ಧರ್ಮಸ್ಥಳದಲ್ಲಿ ನಡೆದಿದೆ ಎನ್ನಲಾದ ಅಸಹಜ ಸಾವುಗಳು ಹಾಗೂ ಶವಗಳನ್ನ ಹೂತಿಟ್ಟ ಪ್ರಕರಣ ಭಾರೀ ಸಂಚಲನ ಮೂಡಿಸಿವೆ. ದಿಢೀರ್ ಅಂತ ಧರ್ಮಸ್ಥಳದಲ್ಲಿ ಪ್ರತ್ಯಕ್ಷವಾಗಿರೋ ಈ ಮಾಸ್ಕ್ ಮ್ಯಾನ್ ಇಪ್ಪತ್ತು ವರ್ಷಗಳ ಹಿಂದೆ ತಾನೇ ದಟ್ಟ ಕಾಡುಗಳಲ್ಲಿ ಹೆಣಗಳನ್ನ ಹೂತಿಟ್ಟಿದ್ದೇನೆ ಅಂತ ಹೇಳಿಕೆ ನೀಡಿದ್ದಾನೆ. ಇದೀಗ ಸ್ಥಳ ಮಹಜರು ವೇಳೆ ಹದಿಮೂರು ಜಾಗಗಳನ್ನ ಗುರುತಿಸಿದ್ದು, ಇಂದು ಈ ಸ್ಥಳಗಳಲ್ಲಿ ಉತ್ಖನನ ಕಾರ್ಯ ನಡೆಯುತ್ತಲಿದ್ದು, ಮಹಜರಿನಲ್ಲಿ ಗುರುತಿಸಲಾದ ಮೊದಲ ಎಂಟು ಸ್ಥಳಗಳು ನೇತ್ರಾವತಿ ನದಿಯ ದಡದಲ್ಲಿವೆ. ಒಂಬತ್ತರಿಂದ ಹನ್ನೆರಡು ಸ್ಥಳಗಳು ನದಿಯ ಬಳಿಯ ಹೆದ್ದಾರಿಯ ಪಕ್ಕದಲ್ಲಿದೆ. ಹದಿಮೂರನೇ ಸ್ಥಳವು ನೇತ್ರಾವತಿಯನ್ನು ಅಜುಕುರಿಗೆ ಸಂಪರ್ಕಿಸುವ ರಸ್ತೆಯಲ್ಲಿದೆ ಮತ್ತು ಉಳಿದ ಎರಡರಲ್ಲಿ ಹದಿನಾಲ್ಕು ಮತ್ತು ಹದಿನೈದು ಹೆದ್ದಾರಿಯ ಬಳಿಯ ಕನ್ಯಾಡಿ ಪ್ರದೇಶದಲ್ಲಿದೆ. ಇನ್ನು ಭಾರೀ ಕುತೂಹಲ ಕೆರಳಿಸಿದ ಧರ್ಮಸ್ಥಳ ಶವ ಹೂತಿಟ್ಟ ಪ್ರಕರಣ ಸಂಬಂಧ ಎಸ್ಐಟಿ ತನಿಖೆ ಚುರುಕುಗೊಂಡಿದೆ. ನಿನ್ನೆ ಜುಲೈ ಇಪ್ಪತ್ತೆಂಟರಂದು ಕ್ಯಾಮೆರಾ ಮುಂದೆ ಕಾಣಿಸಿಕೊಂಡ ಮಾಸ್ಕ್ ಮ್ಯಾನ್ ನೇತ್ರಾವತಿ ನದಿ ದಡದಲ್ಲಿರೋ ಕಾಡಿನಲ್ಲಿ ಓಡಾಡಿ ತಾನು ಶವಗಳನ್ನು ಹೂತಿಟ್ಟಿದ್ದೇನೆ ಎಂದಿರುವ ಹದಿಮೂರು ಸ್ಥಳಗಳನ್ನು ಗುರುತಿಸಿದ್ದಾನೆ ಎಂದು ವರದಿಯಾಗಿದೆ. ಮಾರ್ಕ್ ಮಾಡಿದ ಜಾಗದಲ್ಲಿ ಅನಾಮಿಕ ವ್ಯಕ್ತಿ ಗುರುತಿಸಿರೋ ಜಾಗಗಳಲ್ಲಿ ಇಂದು ಉತ್ಖನನ ಕಾರ್ಯ ನಡೆಯುತ್ತಲಿದ್ದು, ಆತ ಗುರುತಿಸಿರೋ ಹದಿಮೂರು ಜಾಗಗಳನ್ನು ಅಗೆಯಲು ಗ್ರಾಮ ಪಂಚಾಯತ್ನಿಂದ ಹನ್ನೆರಡು ಮಂದಿಯನ್ನ ನಿಯೋಜನೆ ಮಾಡಲಾಗಿದೆ. ಉತ್ಖನನ ಮಾಡೋಕೆ ಜನ ನಿಯೋಜಿಸುವಂತೆ ಗ್ರಾಮ ಪಂಚಾಯತ್ಗೆ ಎಸ್ಐಟಿ ಅಧಿಕಾರಿಗಳು ಸೂಚನೆ ನೀಡಿದ್ದಾರೆ. ಎಸ್ಐಟಿ ಸೂಚನೆ ಮೇರೆಗೆ ಹನ್ನೆರಡು ಮಂದಿಯನ್ನ ನಿಯೋಜನೆ ಮಾಡಲಾಗಿದ್ದು, ಅನಾಮಿಕ ಗುರುತು ಮಾಡಿದ ಜಾಗಗಳನ್ನ ಭಾರೀ ಮಳೆಯ ನಡುವೆ ರಾತ್ರಿ ಇಡೀ ಎಎನ್ಎಫ್ ಕಾಡನ್ನು ಕಾದಿದ್ದಾರೆ. ಹೊರಬೀಳುತ್ತಾ ಧರ್ಮಸ್ಥಳದ ಸಮಾಧಿ ರಹಸ್ಯ. ಇನ್ನು ಮಾಸ್ಕ್ ಮ್ಯಾನ್ ತೋರಿಸಿದ ಜಾಗದಲ್ಲಿ ಪುತ್ತೂರು ಎಸಿ ಸ್ಟೆಲ್ಲಾ ವರ್ಗೀಸ್ ಸಮ್ಮುಖದಲ್ಲಿ ಉತ್ಖನನ ಕಾರ್ಯ ನಡೆಯಲಿದೆ. ಪ್ರತಿ ಜಾಗ ಅಗೆಯೋಕೆ ಕನಿಷ್ಠ ನಾಲ್ಕು ಗಂಟೆ ಅವಧಿ ಸಮಯವಾಗಲಿದ್ದು, ಸಿಬ್ಬಂದಿ ಕನಿಷ್ಠ ಆರು ಫೀಟ್ ನಷ್ಟು ಭೂಮಿ ಅಗೆಯಲಿದ್ದಾರೆ. ಸಾಕ್ಷಿದಾರ ಮತ್ತಷ್ಟು ಅಗೆಯೋಕೆ ಹೇಳಿದ್ರೆ ಮತ್ತೆ ಉತ್ಖನನ ಕಾರ್ಯ ನಡೆಯಲಿದೆ ಎನ್ನಲಾಗ್ತಿದೆ. ಈ ವಿಷಯಕ್ಕೆ ಸಂಬಂಧಪಟ್ಟಂತೆ ನಿಮ್ಮ ಅನಿಸಿಕೆಗಳನ್ನ ಕಾಮೆಂಟ್ ಮೂಲಕ ತಿಳಿಸಿ. ತಪ್ಪದೆ ಕೆಳಗಡೆ ಕಾಣ್ತಿರೋ ಬೆಲ್ ಐಕಾನ್ನ ಪ್ರೆಸ್ ಮಾಡಿ, ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ.